ಯಾವುದೇ ಕಾರಣಕ್ಕೂ ಜಾತಿ ಗಣತಿ ಸಮೀಕ್ಷೆ ಮುಂದೂಡಲ್ಲ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಸಂವಿಧಾನದ ಒಂದು ಭಾಗವಾಗಿದೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಜಾತಿ ಗಣತಿಯ ಸಮೀಕ್ಷೆ ಮುಂದೂಡಲ್ಲ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗ ಸಂವಿಧಾನದ ಒಂದು ಭಾಗವಾಗಿದೆ. ಇನ್ನು ಆಯೋಗಕ್ಕೆ ಯಾವುದೇ ನಿರ್ದೇಶನವನ್ನ ಕೊಡಲು ಬರುವುದಿಲ್ಲ. ಜಾತಿ ಗಣತಿ ವಿಚಾರದಲ್ಲಿ ಬಿಜೆಪಿ ರಾಜಕೀಯವನ್ನ ಮಾಡ್ತಾ ಇದೆ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಯನ್ನ ನೀಡಿದ್ದಾರೆ. ರಾಜಕೀಯವನ್ನ ಮಾಡ್ತಾ ಇರುವಂತದ್ದು, ಸೂಚನೆಯನ್ನ ಕೊಡಲು ಆಗೋದಿಲ್ಲ. ಜಾತಿ ಗಣತಿ ವಿಚಾರದಲ್ಲಿ ಇಲ್ಲಿ ಬಿಜೆಪಿ ಒಂದ್ ರೀತಿಯಾಗಿ ರಾಜಕೀಯವನ್ನ ಮಾಡ್ತಾ ಇದೆ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡಿರುವಂತದ್ದು.
ಇಪ್ಪತ್ತೆರಡರಿಂದ ಸಮೀಕ್ಷೆ ಇದೆ ಸರ್, ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ದು?
ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತಾ ಸರ್?
ಮುಂದೂಡಲ್ಲ,
ಆಯ್ತು ಸರ್, ಬೆಂಗಳೂರು ಇದು ಮುಂದೂಡಲ್ಲ ಸರ್.
ಮುಂದೂಡಲ್ಲ, ಮುಂದೂಡಲ್ಲ. ಈಗ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಇದೆಯಲ್ಲ, ಅದು ಕಾನ್ಸ್ಟಿಟ್ಯೂಷನಲ್ಲಿ ಕಾನ್ಸ್ಟಿಟ್ಯೂಟೆಡ್ ಬಾಡಿ, ಸ್ಟ್ಯಾಚ್ಯೂಟರಿ ಬಾಡಿ. ಅವ್ರಿಗೇನು ನಿರ್ದೇ ನಿರ್ದೇಶನ ಕೊಡಕ್ಕೆ ಬರಲ್ಲ, ಮತ್ತೆ ಮುಂದೂಡಕ್ಕೆ ಹೋಗಲ್ಲ. ಅವರ ಅಭಿಪ್ರಾಯ ಎಲ್ಲ ಕೇಳಿ ಹೇಳಿದ್ದಾರೆ, ಅದೆಲ್ಲ ಕೇಳಿದ್ದಾರೆ. ಅವರು ತೀರ್ಮಾನ ಅವ್ರ ಅವರೇ ಮಾಡ್ತಾರೆ.
ಇಪ್ಪತ್ತೆರಡರಿಂದ ಸಮೀಕ್ಷೆ ಇದೆ ಸರ್, ಅದನ್ನ ಮುಂದೂಡಬೇಕು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ದು?
ಸಮೀಕ್ಷೆ ಇಪ್ಪತ್ತೆರಡರಿಂದ ನಡೆಯುತ್ತಾ ಸರ್?
ಮುಂದೂಡಲ್ಲ,
ಆಯ್ತು ಸರ್, ಬೆಂಗಳೂರು ಇದು ಮುಂದೂಡಲ್ಲ ಸರ್.
ಮುಂದೂಡಲ್ಲ.
ಎಸ್, ಜಾತಿ ಗಣತಿ ವಿಚಾರದಲ್ಲಿ ಇಲ್ಲಿ ಬಿಜೆಪಿ ರಾಜಕೀಯವನ್ನ ಮಾಡ್ತಾ ಇದೆ. ನಾವು ಜಾತಿ ಸಮೀಕ್ಷೆಯನ್ನ ಮುಂದೂಡಲ್ಲ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ನೀಡಿರುವಂತದ್ದು. ಒಂದ್ ರೀತಿಯಾಗಿ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಜಾತಿ ಸಮೀಕ್ಷೆ ಬಹಳ ಗೊಂದಲಗಳನ್ನ ಉಂಟು ಮಾಡಿತ್ತು. ಈ ಜಾತಿ ಸಮೀಕ್ಷೆಯಲ್ಲಿ ಸರ್ಕಾರಕ್ಕೆ ಒಂದ್ ರೀತಿಯಾಗಿ ಜಾತಿ ಸಮೀಕ್ಷೆ ತಲೆನೋವು ಆಗಿ ಪರಿಣಮಿಸಿತ್ತು. ಸಚಿವರಲ್ಲಿ ಭಿನ್ನ ಧ್ವನಿ. ಸಿದ್ದು ನಿವಾಸದಲ್ಲಿ ಈಗಾಗಲೇ ಹೈ ವೋಲ್ಟೇಜ್ ಸಭೆ ಕೂಡ ನಡೆದಿತ್ತು. ಇನ್ನು ಸಿಎಂ ಸಿದ್ದರಾಮಯ್ಯ ಅವರ ಜಾತಿ ಗಣತಿ ಸರ್ಕಾರಕ್ಕೆ ಒಂದ್ ರೀತಿಯಾಗಿ ತಿರುಗು ಬಾಣವಾಗುವ ಲಕ್ಷಣಗಳು ಕೂಡ ಕಾಣ್ತಾ ಇದ್ವು. ಇನ್ನು ಸಾರ್ವಜನಿಕ ವಲಯದಲ್ಲಿ ಈ ಜಾತಿ ಸಮೀಕ್ಷೆಯ ಬಗ್ಗೆ ಅಪಸ್ವರಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಒಂದ್ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಈ ಜಾತಿ ಸಮೀಕ್ಷೆ ಮುಂದೂಡಲ್ಲ ಅಂತ ಹೇಳ್ತಾ ಇದ್ದಾರೆ. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಯಾವುದೇ ಗೊಂದಲ ಬೇಡ. ರಾಮನಗರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ. ಎಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯವನ್ನ ಒದಗಿಸುವ ಕೆಲಸ ಮಾಡ್ತೀವಿ. ಮನೆ ಮನೆಗೆ ತೆರಳಿ ಪಟ್ಟಿ ಮಾಡಿ ಸಾಮಾಜಿಕ ನ್ಯಾಯವನ್ನ ಒದಗಿಸ್ತೀವಿ. ನಾಗಮೋಹನ್ ದಾಸ್ ಆಯೋಗದ ಬಳಿಯೂ ಕೂಡ ಚರ್ಚೆ ಮಾಡ್ತೀವಿ. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಯಾವುದೇ ಗೊಂದಲಗಳು ಬೇಡ. ರಾಮನಗರದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನೀಡಿರುವಂಥದ್ದು.
ಇವತ್ತು ಈ ದೇಶಕ್ಕೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಬಡವರ ಬಗ್ಗೆ ಚಿಂತೆ ಮಾಡ್ತಾ ಇದೆ. ಹಿಂದುಳಿದ ವರ್ಗದವರು ನಿಮ್ಮೆಲ್ಲರ ಪರವಾಗಿ ಈ ಕಾಂಗ್ರೆಸ್ ಸರ್ಕಾರ ಇದೆ. ಮುಂದಕ್ಕೆ ಹಿಂದುಳಿದ ವರ್ಗದವರ ಬಗ್ಗೆ ಅವ್ರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾವು ಸರ್ವೆ ಮಾಡಿಸ್ತಾ ಇದ್ದೀವಿ. ನೀವು ನಿಮ್ಮ ಜಾತಿ, ನಿಮ್ ನಿಮ್ಮ ಕುಲ ಎಲ್ಲ ಕೂಡ ಎಲ್ಲರ ಕಡೆ ಸರಿಯಾದ ರೀತಿಯಲ್ಲಿ ಮನೆ ನಿಂತ್ಕೊಂಡು ನೀವು ಬರಬೇಕು. ನೀವು ಬರ್ಸ್ಲಿಲ್ಲ ಅಂದ್ರೆ ನಿಮ್ಗೆ, ನಿಮ್ಮ ಕುಟುಂಬಕ್ಕಲ್ಲ, ನಿಮ್ಮ ಸಮಾಜಕ್ಕೆ, ನಿಮ್ಮ ಆತ್ಮ ಸಾಕ್ಷಿಗೆ ನೀವು ಮೋಸ ಮಾಡ್ದಂಗೆ ಆಗ್ತದೆ. ಸೊ ಎಲ್ಲ ವರ್ಗದ ಜನರು ನಾನು ಹೇಳ್ತಾ ಇದ್ದೀನಿ, ಯಾವುದೇ ಜಾತಿ ಇರಲಿ, ಯಾವುದೇ ಧರ್ಮ ಇರಲಿ, ನೀವೆಲ್ಲ ಈ ಸಮೀಕ್ಷೆಗೆ ಬಂದಂತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ನೀವೆಲ್ಲ ಅದನ್ನ ಬರ್ಸ್ಕೊಳ್ಬೇಕು. ನಮ್ಮ ಇವತ್ತು ಈ ದೇಶಕ್ಕೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಬಡವರ ಬಗ್ಗೆ ಚಿಂತೆ ಮಾಡ್ತಾ ಇದೆ. ಹಿಂದುಳಿದ ವರ್ಗದವರು ನಿಮ್ಮೆಲ್ಲರ ಪರವಾಗಿ ಈ ಕಾಂಗ್ರೆಸ್ ಸರ್ಕಾರ ಇದೆ. ಮುಂದಕ್ಕೆ ಹಿಂದುಳಿದ ವರ್ಗದವರ ಬಗ್ಗೆ ಅವ್ರಿಗೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾವು ಸರ್ವೆ ಮಾಡಿಸ್ತಾ ಇದ್ದೀವಿ. ನೀವು ನಿಮ್ಮ ಜಾತಿ, ನಿಮ್ ನಿಮ್ಮ ಕುಲ ಎಲ್ಲ ಕೂಡ ಎಲ್ಲರ ಕಡೆ ಸರಿಯಾದ ರೀತಿಯಲ್ಲಿ ಮನೆ ನಿಂತ್ಕೊಂಡು ನೀವು ಬರಬೇಕು. ನೀವು ಬರ್ಸ್ಲಿಲ್ಲ ಅಂದ್ರೆ.
ರಾಜ್ಯ ಸರ್ಕಾರದ ಜಾತಿ ಗಣತಿ ವಿರೋಧಿಸಿ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಕೆಲ ರಿಟ್ ಅರ್ಜಿಗಳ ವಿಚಾರಣೆಯನ್ನ ನಡೆಸಿರುವ ಹೈಕೋರ್ಟ್ ಇಲ್ಲಿ ರಾಜ್ಯ ಸರ್ಕಾರದ ಜಾತಿ ಗಣತಿ ವಿರೋಧಿಸಿ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಕೆಲ ರಿಟ್ ಅರ್ಜಿಗಳ ವಿಚಾರಣೆಯನ್ನ ನಡೆಸಿರುವ ಹೈಕೋರ್ಟ್ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿರುವಂತದ್ದು. ಕೇಂದ್ರದ ಸೆನ್ಸಸ್ ಕಮಿಷನರ್ಗೂ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿದೆ. ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಕೂಡ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿರುವಂತದ್ದು. ವಾದ ಮಂಡನೆಗೆ ಕಾಲಾವಕಾಶವನ್ನ ಕೋರಿ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಇನ್ನು ಇಲ್ಲಿ ಬುಧವಾರದವರೆಗೆ ವಿಚಾರಣೆಯನ್ನ ಮುಂದೂಡಲು ಪ್ಲಾನ್ ಅನ್ನ ಮಾಡಿಕೊಂಡಿದ್ದಾರೆ. ಸರ್ಕಾರದ ಪರ ಎಎಜಿ ಪ್ರತಿಮಾ ಹೊನ್ನಾಪುರ್ ಮನವಿಯನ್ನ ಮಾಡಿದ್ದಾರೆ. ರಾಜ್ಯ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯರಿಂದ ಅರ್ಜಿ ಸಲ್ಲಿಕೆಯಾಗಿದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಅರ್ಜಿಗಳ ವಿಚಾರಣೆ ನಿಗದಿಪಡಿಸಿದ ಹೈಕೋರ್ಟ್ ರಾಜ್ಯ ಸರ್ಕಾರದ ಒಂದು ರೀತಿಯಾಗಿ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು. ಈ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ ಈ ಮರು ಜಾತಿ ಜನಗಣತಿ. ಜಾತಿ ಜನಗಣತಿಯನ್ನ ವಿರೋಧಿಸಿ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು. ಕೆಲ ರಿಟ್ ಅರ್ಜಿಗಳ ವಿಚಾರಣೆಯನ್ನ ಈಗಾಗಲೇ ಹೈಕೋರ್ಟ್ ಕೂಡ ನಡೆಸಿರುವಂತದ್ದು. ರಾಜ್ಯ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಒಂದ್ ರೀತಿಯಾಗಿ ಈಗ ಮರು ಜಾತಿ ಜನಗಣತಿ ಬಿಸಿ ತುಪ್ಪವಾಗಿ ಪರಿಣಮಿಸಿರುವಂತದ್ದು.
ಈಗ ಇಲ್ಲಿ ನೋಡ್ತಾ ಇರ್ಬೋದು, ಹೈಕೋರ್ಟ್ ನೋಟಿಸ್ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಕೂಡ ಹೈಕೋರ್ಟ್ ನೋಟಿಸ್ ಅನ್ನ ನೀಡಿದೆ. ವಾದ ಮಂಡನೆಗೆ ಕಾಲಾವಕಾಶವನ್ನ ಕೋರಿ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಪರ ವಕೀಲರು ಕೂಡ ಇಲ್ಲಿ ಮನವಿಯನ್ನ ಮಾಡಿರುವಂತದ್ದು. ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ರಾಜ್ಯ ಸರ್ಕಾರದ ಜಾತಿ ಗಣತಿಯನ್ನ ವಿರೋಧಿಸಿ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಇಲ್ಲಿ ರಾಜ್ಯ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯರಿಂದ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಹಲವು ವ್ಯಕ್ತಿಗಳಿಂದಲೂ ಕೂಡ ಪ್ರತ್ಯೇಕವಾಗಿ ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಮೀಟರ್ ರೀಡರ್ಗಳಿಂದಲೂ ಕೂಡ ಮಾಹಿತಿಯನ್ನ ಇಲ್ಲಿ ಒಂದು ರೀತಿಯಾಗಿ ಸಂಗ್ರಹಿಸಲಾಗ್ತಾ ಇದೆ. ವಾದ ಮಂಡನೆಗೆ ಕಾಲಾವಕಾಶವನ್ನ ಕೋರಿ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ರಾಜ್ಯ ಸರ್ಕಾರದ ಜಾತಿ ಗಣತಿಯನ್ನ ವಿರೋಧಿಸಿ ಪಿಐಎಲ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು. ಈಗಾಗಲೇ ಹೈಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ಹಿಂದುಳಿದ ವರ್ಗಗಳ ಆಯೋಗಕ್ಕೂ ನೋಟಿಸ್ ಅನ್ನ ನೀಡಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತ, ಏನಂದ್ರೆ ರಾಜ್ಯದಲ್ಲಿ ಜಾತಿ ಗಣತಿಗಳ ವಿರೋಧಿಸಿ ಒಂದು ಸಾಲು ಸಾಲು ರಿಟ್ ಅರ್ಜಿಗಳು ಇದೀಗ ಒಂದು ಸಲ್ಲಿಕೆ ಆಗಿರುವಂತದ್ದು. ಅಂದ್ರೆ ರಾಜ್ಯದ ಒಕ್ಕಲಿಗರ ಸಂಘ ಇರ್ಬೋದು, ಮತ್ತೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇರ್ಬೋದು, ಮತ್ತೆ ವೀರಶೈವ ಲಿಂಗಾಯತ ಮಹಾಸಭಾ ಇರ್ಬೋದು. ಸೊ ಹೀಗೆ ಹಲವು ವರ್ಗಗಳಿಂದ ಸಹ ಒಂದು ರಿಟ್ ಅರ್ಜಿ ಸಲ್ಲಿಕೆ ಆಗಿರುವಂತದ್ದು, ಮತ್ತೆ ಹಲವು ವ್ಯಕ್ತಿಗಳಿಂದ ಸಹ ರಿಟ್ ಅರ್ಜಿ ಸಲ್ಲಿಕೆ ಆಗಿರುವಂತ ಕೆಲವು ರಿಟ್ ಅರ್ಜಿಗಳು ಇವತ್ತು ಹೈಕೋರ್ಟ್ ಸಹ ನಡೆಸಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ರಾಜ್ಯ ಜಾತಿ ಗಣತಿ ವಿರೋಧಿಸಿ ಕೆಲವೊಂದು ಪಿ ಎಲ್ ಸಹ ಸಲ್ಲಿಕೆ ಆಗಿರುವಂತದ್ದು. ಜೊತೆಗೆ ಅಂದ್ರೆ ಈ ಸಂದರ್ಭದಲ್ಲಿ ಏನಂದ್ರೆ ವಾದ ಮಂಡನೆಗೆ ಕೆಲವೊಂದಷ್ಟು ಹಿಂದೂ ವರ್ಗ ಹಿಂದೂ ವರ್ಗ ಹಿಂದುಳಿದ ವರ್ಗಗಳ ಆಯೋಗ ಸಹ ಒಂದು ಟೈಮ್ ಅನ್ನ ಕೇಳಿತ್ತು. ಮತ್ತೆ ಅದೇ ರೀತಿ ಆಯೋಗದ ಪರವಾಗಿ ಪ್ರೊಫೆಸರ್ ರವಿಕುಮಾರ್ ಅವರು ಸಹ ಮನವಿಯನ್ನ ಮಾಡಿದ್ರು. ಬುಧವಾರವರೆಗೂ ವಿಚಾರಣೆ ಮುಂದೂಡಲು ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು. ಮತ್ತೆ ಏನಂದ್ರೆ ಸರ್ಕಾರದ ಪರವಾಗಿ ಮತ್ತೊಬ್ರು ಎ ಜಿ ಪ್ರತಿಭಾ ಹೊನ್ನಾಪುರ ಮನವಿ ಸಹ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ಕೇಂದ್ರದ ಸೆನ್ಸಸ್ ಕಮಿಷನ್ಗೂ ಹೈಕೋರ್ಟ್ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು, ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಹೈಕೋರ್ಟ್ ನೋಟಿಸ್ ಅನ್ನ ಜಾರಿ ಮಾಡಿರುವಂತದ್ದು. ಅಂದ್ರೆ ಮೀಟರ್ ರೀಡಿಂಗ್ ಗಳಿಂದಲೂ ಸಹ ಮಾಹಿತಿಯನ್ನು ಸಂಗ್ರಹ ಮಾಡಲಾಗ್ತದೆ ಅಂತ ಹೇಳ್ಬಿಟ್ಟು, ಇದ್ರ ಜೊತೆಗೆ ಅಂಕಿ ಅಂಶಗಳನ್ನು ರಕ್ಷಣೆವೇ ಇಲ್ಲ ಅಂತಂತೂ ಸಹ ಒಂದು ಅರ್ಜಿ ಸಲ್ಲಿಸಿದಂತಹ ವಕೀಲರ ಪರವಾಗಿ ಸಹ ವಾದವನ್ನ ಮಾಡಿದ್ರು. ಹಾಗಾಗಿ ಸರ್ಕಾರ ಈ ಜಾತಿ ಗಣತಿಯನ್ನು ಆರಂಭಿಸಿದ್ರೆ ಏನಿಲ್ಲ ನೆಪ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಸಹ ಹೇಳಿರುವಂತದ್ದು. ಹಾಗಾಗಿ ಆ ತುರ್ತು ವಿಚಾರಣೆಗೆ ಒಂದು ಅರ್ಜಿದಾರರ ಪರ ವಕೀಲರು ಒಂದು ಮನವಿಯನ್ನ ಮಾಡಿದ್ರು. ಹಾಗಾಗಿ ಆ ಈಗ ಇದು ಇದಕ್ಕಾಗಿ ಸಹ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಒಂದು ಹೈಕೋರ್ಟ್ ಒಂದು ಅರ್ಜಿ ವಿಚಾರಣೆ ಸುದೀರ್ಘವಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಅರ್ಜಿಯನ್ನ ಹಾಕಬೇಕಾಗುತ್ತೆ. ಹಾಗಾಗಿ ಇದನ್ನ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನಾವು ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೈಕೋರ್ಟ್ ಹೇಳಿರುವಂತದ್ದು. ಹಾಗಾಗಿ ಅರ್ಜಿದಾರರ ಪರ ವಕೀಲರು ಅದಕ್ಕೆ ಒಪ್ಕೊಂಡಿರುವಂತದ್ದು, ಮತ್ತೆ ಅದು ಸರ್ಕಾರ ಪರದ ವಕೀಲರು ಸಹ ಒಪ್ಪಿಕೊಂಡು ಅವತ್ತು ವಿಚಾರಣೆ ನಡೆಸಿ ಜಾತಿ ಗಣತಿಯ ಒಂದು ಇದು ಇದು ಏನು ಕಾನೂನಲ್ಲಿ ನಡೆಸಬೇಕಾ ಬೇಡವಾ ಏನು ಅನ್ನೋದು ತೀರ್ಮಾನ ಮಾಡುವಂತ ಹೇಳಿರುವಂತದ್ದು. ಅಂಕಿತಾ.
Thank you Arun ನಿಮ್ಮೆಲ್ಲ ಮಾಹಿತಿಗೆ.